Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ನೆನ್ ಎನ್ನುವೆ. ದಾದ ಪಂಡ ಎಂಕಲ್ನ ಅಡಿಗೆಗ್ ಅಡಿಗೆ ಮಲ್ಪರ ಶುರು ಮಲ್ತದೆ ಯಾಲ್ನ ಜಿಯಾಲ್ನ ಕೋಡದ ವೀಡಿಯೋ ನಿಕ್ಲೆ ಪಂದಿತ್ತೆ. ಬಿನ್ನೇರ್ ಪೂರ ಬರ್ಪೇರು, ಐಕ್ಕೋಸ್ಕರ ಪೂರ ರೆಡಿ ಆವೊಡು ಉಂದು. ಅಂಚ ಕಾಡೆಲ್ಲ ಹಾಕದು ಸುರುತ ಕೆಲಸ ನೀರುಳ್ಳಿದ ಚೋಳಿ ದೆಪ್ಪುನ ಪೂರ ಶುರು ಮಲ್ತದನ್ ಕೆಲಸ. ಜಿಯಾಲ್ನ ಎಂಕ್ ಹೆಲ್ಪ್ ಮಲ್ತೊಂದುಲ್ಲೆ. ಏನೇಕಂದೆ ನಿಕ್ಲೆಗ್ ವೀಡಿಯೋ ತೂವೊಂಪೋನ ಗೊತ್ತಾಪುಂಡು ಏನ ಫಂಕ್ಷನ್ ಪಂದ್. ಎಂಕುಲು ಮೆಗ್ದಿಲ ಬಲ್ಲಿಲ ಸೇರೊಂದಿತ್ತು ಅಡಿಗೆ ಮಲ್ಪರ ಶುರು ಮಲ್ತ. ಯಾನ್ ಪ್ರಿಯಕ ಬನ್ನೇಟನೆ ಕಾತಿದೆ ಸಾಮಾನು ಪೂರ ಕೊತ್ಪಾರ ಅಂತ. ಎಂಕ್ ಒಟ್ಟಿಗೆ ಒಂಥರ ಕೊಡಿಗೆ ಪೊಡಿ ಹಾಕುದು ಪಂಡ ರೆಡಿ ಪೂರ ಮಲ್ತದಿತ್ತೆ. ಇತ್ತೆ ಪ್ರಿಯಕ ಸಾಮಾನು ಕೊತ್ತೊಂದಿಲ್ಲ ಮುಂಚೆ ಗೊತ್ತದೀಯ ಬೊಕ್ಕ ದಾಲ್ಚಿನ್ನಿ ಬೊಕ್ಕ ಕೊತ್ತಂಬರಿ ಪೂರ ಕೊತ್ಪಾರ ಉಂಡು. ಅವು ಪ್ರಿಯಕ ಕೆಲಸ ದೀತೆನ. ಬೊಕ್ಕ ನೀರುಳ್ಳಿ ಪೂರ ಕಟ್ ಮಲ್ತ್ ದೀತೆ, ಕೋರಿ ಫ್ರಿಜ್ ಪೂರ ದೆತ್ತ್ ದೀತೆ. ಆಂಡ್ ನನ ರಡ್ಡ್ ಜನ ಸೇರ್ದ್ ಏತ್ ಗಂಟೆಗೆ ಆಪುಂಡು ಗೊತ್ತಿಜ್ಜಿ ಎಂಕ್ಲೆಗ್. ಅಂಚ ಪೂರ ಉಂಟು ಕಿಚನ್ ಗಜಿ ಬಿಜಿ ಗಜಿ ಬಿಜಿ ಆದ್ ಪೋತುಂಡು. ನಾನು ತೂಕ ಅಡಿಗೆ ಮಲ್ಪುನಾಗ ಇಂಚಿನ ಚಾಲ ಇದು ಒಂತೊಂತೆ ಒಂತೊಂತೆನ ತೋಜ ಪೋಪೆ ಏತ್ ಆಪುಂಡು ಏನಂದ್ ತೂಕ ನಿಕ್ಲು. ಸಾಮಾನು ಕೊತ್ತೊಂದುಲ್ಲೆರ್ ಕಿಚನ್ ಅವಸ್ಥೆ ಮೂಲು ಸುಕ್ಕು ಇಂಚ ಎದ್ದು ಬಾರ್ ಪೂಜಾ. ಎಕ್ಕು ಚೆಂಕ್. ಅವು ಅಂಚನೆ ಟಚ್ ಮಲ್ತದ್ದು ಇದ್ದಿದೆ. ಅಂಚ ಅಡಿಗೆ ಮಲ್ತದ ಅಭ್ಯಾಸ ಸ್ವಲ್ಪ. ಒಂದು ಸಾರಿಗೆ ಒಂದು ಸುಕ್ಕು ಸುಕ್ಕು ಅದ ಒಂದು ಕೊತ್ತದೀತೆ. ಆ ಸಾಮಾನು ಮೂಲು ಕೊತ್ತದೀತೆ. ಆ ನೀಟ್ ಮಲ್ಲಿ ಪಡದ. Very good. ಒಂದು ಮಲ ಮಲ್ಲನೆ ಪಾಡಿ ಒಂದು ತುಲೆ. ಕಟ್ ಮಾಡ್ಕೊಂಡು ಇಪ್ಪಡ.
ಕಟ್ ಮಲ್ಪರ ಆಪುನೆ ಕೊಚ್ಚಡ.
ಸಾರಿಗೆ ಪಾಡೋಡ ಒಂದು.
ಸರಿ ಬಾಳ್ಕ ಕತ್ತಿರ.
ಅಡಿಗೆ ಆತಿಜಿ ನನಲ ಒಂದುಂಡು ಸಾರು ತೊಂದ್ರದ ಕರೆಕ್ಟ್ ಮಲ್ತೊಂದುಲ್ಲೆ. ಸುಕ್ಕೊನೊಂಜಿ ಬೊಗೊನಿಡು ಮಲ್ಪುಗ ಅಂದ್. ದಾದ ಪಂಡ ಪ್ರಿಯಕ ಪೋಯೆರ್ ಆರ್ನ ಇಲ್ಲಾಗ ಆರ್ ವನಸ್ ಪೂರ ಮಲ್ತ್ ಬರ್ಪ ಅಂದ್. ಎಂಕಲ್ನ ವನಸ್ ಆತಿಜಿ ನನಲ. ನನ ಅವಡು ವನಸ್ ಇಡೀ ಕಿಚನ್ ತೂನ ಸಾಕಾದ್ ಪೋಪುಂಡುಲೆ. ಏತ್ ದೆಕ್ಕರ ಪಾಡುವೆ ಕೂಡ ದೆಕ್ಕ ದೀಪೆ ಆಂಡಲ ಅಂಚನೆ ಬೂರೊಂದುಂಡು. ಬೊಕ್ಕ ಯಾನ್ ಎನ್ನಿಯ ನನ ಬೊಕ್ಕನೆ ಮಲ್ಪೆ ಅಂದ್. ಗಡಿ ಗಡಿ ಒರೆಸೊಂದು ಕುಲ್ಲುಂಡು ಆಪುಜತ್ತೆ, ಒರೆಸೊಂದು ಬಂದೆ ದೆಕ್ಕೊಂದು ಕುಲ್ಲುಂಡು ಆಪುಜಿ ಅಂದ್. ಅಲ್ತಿರ್ದ ಪತ್ತುದನ ಇದೇ ಮುಟ್ಟ ಉಂಡು. ಓಲ ಬಾಕಿ ಉಂಡು ಒಂದಿಜ್ಜಿ ಮಾತಲ. ತುಲೆ ಚಿಕನ್ ಸಾರು ರೆಡಿ ಆವೊಂದುಂಡು, ಆತಿಜಿ. ಅಡಿಗೆ ಪೂರ ಆಂಡ್. ಅಡಿಗೆ ಪೂರ ಆದ್ ಫ್ರೆಶ್ ಆದ್ ಕುಲ್ಲಿನಿ. ಅತಿಗೆ ನಕಲ್ಲ ಪಿದಾಡಿಯರಿಗೆ ಫೋನ್ ಮಲ್ತೇರು. ಅಂಚ ಯಾನ್ ಫೋನ್ ಮಲ್ಪರ ಪಂತೇನೆ ಬನ್ನಾಗ ದಾದ ಪಂಡ ಅವತ್ತು ತಯಾರಾದಿಪ್ಪೊಲಿ ತೈಕೋಸ್ಕರ ನಾನು ಒಂಜಿ ಕಬಾಬ್ ಫ್ರೈ ಮಲ್ಪರೆ ಉಂಡು. ಅವು ಅಂಡ ಆಂಡ್ ಶೀರಾ ಬೊಕ್ಕ ಕಶ್ಪು ಅವು ಪೂರ ಆಂಡ್. ನುಪ್ಪುಲ ಮಲ್ತ್ ದೀಯೆ. ಸುರುಕು ನಮ್ಮ ಮದ್ಮೆ ಮದ್ಮಲೆ ಪೇರ್ ಕೊರ್ಪತೆ. ಅಂಚ ಅವೆಲ್ಲ ಬೆಚ್ಚ ಮಲ್ತ್ ದೀಯೆ ಪಂಡ ಬೆಚ್ಚ ಬೆಚ್ಚ ಬೊರ್ಚಿ ಶೇಕೆಗ್ ಬೊಕ್ಕ ಸರ್ಬತ್ ಕೊರ್ಕ ಅಂದೆ. ಸುರುಕು ಏನ ಪೇರ್ ಕೊರ್ಕ ಅಂದೆ. ತೂಕ ಬತ್ತಿ ಬೊಕ್ಕ ತಿಕ್ಕುದ. ಮೂಲು ತೂವೊಲಿ ಜಿಯನ್ನ ಪೊಪ್ಪ ಬಾರೆದಿರ ಪತೊಂದು ಬೈದೆರ್. ಪಂಡ ರಡ್ಡ್ ಕನದೆರ್. ಮದ್ಮೆ ಮದ್ಮಲೆಗ್ ನಮ್ಮ ಬಾರೆದಿರ ಇರ್ತತೆ ವನಸ್ ಪಾಡ್ನ ಪ್ಲೇಟ್ ಪೂರ ಸರಿ ಆಪುಜಿ ಇಂದ್ ರಡ್ಡ್ ಬಾರೆದಿರ ಪತೊಂದು ಬೈದೆರ್. ಐನ್ ಕೋಡೆ ಬೊಕ್ಕ ಫ್ರಿಜ್ ದೀವೊಂದುಲ್ಲೆ. ನೀರು ತಲ್ಪೊಂದು ದೀಪುನು. ಒಂಜೊಂಜೆಕ್ 10 10 ರೂಪಾಯಿಗೆ ಒಲ್ಲ ಹಾಲ ಅಂಡನೆಟ್ ಒಲ್ಪಲ ತಿಕ್ಕುಜಿ. ಜಿಯನ್ನ ಪೊಪ್ಪ ಕೆಲಸ ಹೋಗ್ತಾರೆ ತಲ್ಪೊರ್ದದಾದನ ಪತ ಐದು ನೀರು ಉಂಡು ದಾಲ ಆಯ್ಜಿಂಡ ಯಾವ ವನಸ್ ಅನ್ನೆಟ. ಎಂಕ್ಲೆನ ಇಲ್ಲಾಗ ಬಿನ್ನೇರು ಬತ್ತದಾಂಡ್. ಬಿನ್ನೇರು ಬರ್ಪೇರು ಬಿನ್ನೇರು ಬರ್ಪೇರು ಪಂದಿತ್ತೆ ಮುರಂದ ವೀಡಿಯೋಡು. ಮೊಕ್ಕುಲೆ ಬಿನ್ನೇರು. ಬೊಕ್ಕ ದಾದ ಗಮ್ಮತ್ತಂದ ಕೆಲವು ದಕ್ಲೆ ಗೊತ್ತಾವು. ದಾದ ಪಂಡ ಹೊಸ ಮದ್ಮೆ ಮದ್ಮಲ್ನಕ್ಲೆಗ್ ತಮ್ಮನ. ದುಂಬುದ ವೀಡಿಯೋ ಪೂರ ತೂಪುನಕ್ಲೆ ಗೊತ್ತಿಪ್ಪು ಏರುಂದು ಒಂದು ಉಂದೆನ್ನ ಮರ್ಮಲ್ ಬೊಕ್ಕ ಅಲ್ನ ಕಣನೆ ಇಂಚೊಪ್ಪಗ ಅಕುಲ್ನ ಮದ್ಮೆ ಮದ್ಮೆ ಆಯ್ನಿ. ಅಂಚಾದ್ ಅಕ್ಲೆಗ್ ಒಂಜಿ ತಮ್ಮನ ಪಾಡ್ಗಂದು ಲೆತ್ತುದಿತ್ತೆ ಎಂಕುಲು. ಮೂಲು ಕಬಾಬ್ ರೆಡಿ ಮಲ್ತೊಂದುಂಡು. ಬಾಸ್ಮತಿ ರೈಸ್. ಅತ್ತಿಗೆ ಬತ್ತೀರ? ಹಾಯ್ ಪಲ್ಲೆ ಅತ್ತಿಗೆ. ಅಂದ್ ದೂರೊಡ್ದು ಬತ್ತೇನೆ ಅತ್ತಿಗೆ. ಟ್ರೈನ್ ಒಂಜಿ ನಾಲ್ ಟ್ರೈನ್ ಚೇಂಜ್ ಮಲ್ತದ ಬತ್ತೇನೆ ಇತ್ತೆ. ಮೊಕ್ಕುಲು ಮೂಲು ಕುಲೊಂದು.
ಜಾಗ್ರತೆ ಮಲ್ಪುದೆ ಸೋನು. ಇಲ್ಲ ಮೊಬೈಲ್ ಎತ್ತುಲ್ಲ ಬನ್ನಿ ಕುಲ ಮೊಬೈಲ್ ಗೊಬ್ಲೆ ಫೋನ್ ಮೊಬೈಲ್ ಅಲ್ಲ ಅಲ್ಲ ಬೋಲು ಮೂಲು ವೈಫೈ ಚಲ್ದಿಲ್ಲ ಗೊಬ್ಲೆ.
ಪೂರ ಪಿದೆ ಕುಲ್ದೇರು. ಯಾಲ್ನ ಪ್ರಿಯಾಕಲ ಮೂಲು ಕಬಾಬ್ ಮಲ್ತೊಂದುಲ್ಲ. ಯಾ ಪ್ರಿಯಾಕ ಬನ್ನೆಟ್ಟ ಕಾತುದು ಎಂಕ್ ಅವು ಮೇಯ್ಕ್ ರಟ್ಟು ನನ್ ಕೋಳಿಗೆ ಮಸ್ತ್ ಉಂಡತೆ. ಐಕ್ಕೋಸ್ಕರ ಪಾಡ್ರ ಒಂಜಿ ಚಮಚ ತಿರ್ಗಾರಂಡಲ ಜನ ಬೋಡತೆ. ಇನಿ ಪ್ರಿಯಕ್ಕ ಬತ್ತಿನೈತೆ ಎಂಕ್ ಹೆಲ್ಪ್ ಆಂಡ್. ಇಜ್ಜಿಂಡ ಸತ್ಯ ಸಾಕಾದ್ ಪೋಪುಂಡು. ರಡ್ಡ್ ಜನ ಇತ್ತುಂಡಾತ್ ಗೊತ್ತಾಪುಜಿ, ಇಜ್ಜಿಂಡ ಉಂಡತೆ ಮಸ್ತ್ ಸಾಕಾದ್ ಪೋಪುಂಡು. ಇಂಚಿ ಶೆಕೆ ಪನ್ಪುನೆ ಬೊರ್ಚಿ. ಬೊಕ್ಕ ಐಕ್ ಪ್ರಿಯಕ್ಕ ಅಡಿಗೆ ಅಂತ ಮಲ್ಪರ ಬತ್ತೇರು, ಯಾನ್ ಕಬಾಬ್ ಮಲ್ಪರ್ಲಾರೆ ಕಾದು.
ಜಿಯೆ ಮಲ್ತೀನಿ, ನಾನು ಇತ್ತೆ ಬರ್ತೀನಿ.
ಇಜ್ಜಿ ಇಜ್ಜಿ, ಪ್ರಿಯಕನೆ ಬತ್ತೇನೆ. ಪ್ರಿಯಕ ಬನ್ನೆಟ್ಟ ಕಾತನ್. ಜಿಯನ್ನ ಪಪ್ಪಣ ಬಂಡೆ ಕಬಾಬ್ ಮಲ್ಪುಗ ಅಂದೆ. ಅರೆಗ್ಲಾರ್ನ ಇಲ್ಲದ ಕೆಲಸ ಪೂರ ಆದ್ ಬರೋಡೆ. ಅರಡ್ಡು ಬಿಟ್ಟೆಲೆಗ್ ಪಿದಾಡ್ ಬಾನ ಅಂಚ ಕಬಾಬ್ ಕಾಲಿನಾಗ ಪರ್ಮದ ಬಡ. ಜೋಕುಲ್ ಪೂರ ಪಿದಯ ಕುಲ್ಲದ ಅಕುಲು ಚಿಕನ್ ಒಟ್ಟು ಸರಿ ಆಪುಂಡು.
ಹ್ಞೂ, ಅವು ತುಂಡಾತನ್ ಬಾಬಾ, ಅವು ತುಂಡಾತನ್ ಬಾಬಾ. ಯಾನ್ ಐಕೆ ನೀ ಜಿಯಾನ್ಗ್ಲ ಕೊರ್ಪು ಜಿಯಾನ್. ಅವು ರಡ್ಡು ತುಂಡಾತುಂಡು. ಯಾನ್ ಅವೇನು ಪತ್ತಾದೆ ಖಾಲಿ. ಅವು ಖಾಲಿ ಶೋಕು ದೀತೀನಿ ಯಾನ್. ಅವು ಖಾಲಿ ಶೋಕು ದೀತೀನಿ ಯಾನ್. ಇಮ್ಮೆ ಫ್ಯಾನ್ ಕೊರ್ಪ ಬಂದಾತು. ಹಾಂ.
ಬೊಕ್ಕದಾದ ಪಂಡ ಯಾನ್ ನಿಕ್ಲೆ ಸಾರು ಮಾತ್ರ ತಜಪಾದೆ ವೀಡಿಯೋಡು. ಸುಕ್ಕ ಆವಡ್ ಕಬಾಬ್ ಮಲ್ತಿ ಬೊಕ್ಕ ಶೀರ ಪೂರ ತಜಪಾರೆ ಎಂಕ್ ಮದತ್ ಪೋಂಡು. ದಾದ ಪಂಡ ಇಲ್ಲಡಿಯರ್ಲ ಬಿನ್ನೆರ್ ಬರ್ಪೇರ್ ಪಂಡ ನಮ ಒಂಚೂರು ಬ್ಯುಸಿ ಆಪ, ಗಡಿ ಬಿಡಿ ಆದ್ ಪೋಪುಂಡು, ಪೂರ ಅರ್ಜೆಂಟ್ ಅರ್ಜೆಂಟ್ ಆದ್ ಪೋಪುಂಡು ಅತೆ. ಅಂಚಾದ್ ದಾದ ಪಂಡ ಒಂಜಿ ಟೈಮಿಗೆ ವನಸ್ ಕೊರೊಡು, ಬೊಕ್ಕ ಅಕ್ಲೆ ಪಾರ ಪೂರ ಉಂಡತೆ. ಅಂಚಾದ್ ಒಂಚೂರು ಎಂಕ್ ಗಡಿ ಬಿಡಿ ಪೂರ ಆಂಡ್.
ಇರೆಟ್ ಬಲಸದ ನನೆ ತೂವೊಲಿ, ಯಾನ್ ಆತೆ ಮಲ್ದೆನ್, ಸಿಂಪಲ್ಡ್ ಮಲ್ತದೆ ಮಾತ್ರ. ಎಂಕ್ ಮಸ್ತ್ ಖುಷಿ ಆತುಂಡು. ದಾಯೆ ಪಂಡ ಎಂಕ್ ಯಾನ್ ಎನ್ನಿಲೆಕನೆ ಆತುಂಡು ಎಂಕ್. ಪಂಡ ಜಿಯನ್ನ ಪೊಪ್ಪ ಪನೊಂದಿತ್ತೆರ್, ಬಾರೆದ ಇರೆಟ್ ಪೂರ ವನಸ್ ಪಾಡ್ನ ಪೂರ ಪ್ಲಾನ್ ಆರೆ ಕೊರ್ದಿತ್ತುಂಡು ಎಂಕ್. ಅಂಚಾದ್ ಎಂಕ್ ಮಸ್ತ್ ಖುಷಿ ಆಂಡ್, ಸಿಂಪಲ್ ದಂಡಲ ಎಡ್ಡೆಡ್ ಮಲ್ತೆ ಪಂದ್.
ಮೆಲ್ಲ ಮೆಲ್ಲ. ಉಂಟು ಒಂದು ಒಂದು ಅವ ಅಲ್ತ ಲೈಟ್ ಚಾಲ್ದಿಲ್ಲ. ಚಮಚ ಬಡ ಚಮಚ ಚಮಚ ಬೋ ಅದು ಚಮಚ ಕೊಡು ಕಿಂಜ ಉಂಟು ಕೊರ್ಪ ಇಂದ ಕಿಂಜ ಚಮಚ.
ತುಂಡು ಅಲ್ಪೊಡ.
ಹಾಂ.
ಬಾಯ್ದಿಲ್ಲ, ಕೈಟ್ ಎತ್ತದ ಬಾಯ್ದಿಲ್ಲ, ಕೈಟ್ ದೆಪ್ಪು. Good good.
Very good. कैसा टेस्ट, कैसा है? सही है। आज मैं फुर्सत में जल्दी उठ के किया।
ಮಿತ್ತೆ ಕುಲ್ಲೆ.
ಅರೆ ಬಾಬಾ, ಮಿತ್ತುಗುಲ್ಲೆ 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 ಅಲ್ಲ, ಅವು ಟಿಪೆ ದೀಪನ್.
ಒಂತೆ ನಾವು.
ಬಾಬಾ ಲಕ್ಕ ಇಂಚು ಬಲ ನಿಯಾನ್.
ಆತು ಬರ್ಚ.
ವನಸ್ಸುಗಿತ್ತ ಪೂರ ಜನ ಕುಲ್ದೇರು. ಸುರುತ ಪಂತೇಡು ಜೋಕುಲ್ ನಾದಿತ್ತಂಡು, ಚಿನಿಮಾಕ್ ಶೀರ ಕೊರ್ದು ಕುಲ್ಲದೆಂಕುಲು. ಸೆಕೆಂಡ್ ಪಂತೇಡು ಬತ್ತನ ಬಿನ್ನೇರು. ಮೂಜಿನ ಪಂತೇಡು ಯಾಲ್ನ ಪ್ರಿಯಕ್ಕಲ ಕುಲ್ದಿತ್ತೇನು. ದಯಪಂಡ ಎಂಕುಲು ರಡ್ಡ್ ಜನ ಬಲಸರ ಬೋಡಿತ್ತಂಡ ಐಕೋಸ್ಕರ. ಬೊಕ್ಕ ಒಂದು ವೀಡಿಯೋ ಪೂರ ಜಿಯನ್ನ ಪೊಪ್ಪ ಮಲ್ದೆನು. ದಾದ ಪಂಡ ಎಂಕ್ ಯಾನ್ ಬಿಸಿ ಇತ್ತೆ, ಅಂಚಾದ್ ಯಾನ್ ಬೊಕ್ಕ ವೀಡಿಯೋ ಎಡಿಟ್ ಮಲ್ಪನಾಗ ಎನ್ನೊಂದಿತ್ತೆ, ಯಾನ್ ಏರ್ಡಲ ಪಾತೆರ್ಪದ್ ನಿಜ್ಜಿಂದ್. ನಮನ ಇಲ್ಲಡ್ ಫಂಕ್ಷನ್ ದಾಯಿ ಬೊಕ್ಕ ಅಂಚೆನತೆ, ನಮ್ಮ ಬಿಸಿ ಆದ್ ಪೋಪ, ನಮ ಕೊಂಜಿ ಕಡೆಟ್ ಕುಲ್ದು ಪಾತೆರ್ನಾತ್ಲ ಟೈಮ್ ಇಪ್ಪುಜಿ. ಅಂಚಾದ್ ಆರು ಅಂತಂತೆ ವೀಡಿಯೋ ಮಲ್ತನೆ ಎಡ್ಡೆ ಆಂಡ್ ಎಂಕ್. ಶೋನ್ ಎಂಚಾತನ್ ಕೈಸ.
ತಿನ್ನೆ ಬಾಬು, ತಿನ್ನೆ ತಿನ್ನೆ. ಆಯ್ತು ಉಂಡತ ಅವೇನು ತಿನ್ನೆ, ಮೇಲ್ ಮೇಲ್ದ ತಿನ್ನೆ, ಮೇಲ್ ಮೇಲ್ದ.
ನೀ ದೆಪ್ಪು ಒಂಜಿ ದೆಪ್ಪು ದೆಪ್ಪು ಉಂಡು. ಆಯ್ತು ಕೊರು.
ये दोनों अच्छे हैं, आशुतोष शर्मा भी बहुत अच्छे हैं।
ತೇನೆ ತೇನ.
ವನಸ್ ಪೂರ ಆಂಡ್. ವನಸ್ ಪೂರ ಆದ್ ಬಿನ್ನೆರ್ನ ವನಸ್ ಆಂಡ್, ಎಂಕಲ್ನ ವನಸ್ ಆದಿತ್ತಿಜಿ. ವನಸ್ ಆದ್ ಅಕ್ಲೆ ಬಚ್ಚಂಗಾಯಿ ಪೂರ ಕೊರಿಯ ಲಾಸ್ಟ್ಗ್. ಬೊಕ್ಕ ಏನ ಪಂಡ ಅಡಿಗೆ ಮಾತೆರೆಗ್ಲ ಇಷ್ಟ ಆಂಡ್. ಬತ್ತನ ಬಿನ್ನೆರೆಗ್ ಅಕ್ಲೆಗ್ ದಾದ ಪಂಡ ಕೋರಿ ಸುಕ್ಕ ಆವಡ್ ಪ್ರತಿ ಒಂಜಿಲ ಎಡ್ಡೆ ಆತೇನ್ ಪಂದ್ ಪನೊಂದಿತ್ತೆರ್. ಅಂಚ ಇಂಕೆಂದ್ ಎಂಕ್ಲ ಮಸ್ತ್ ಖುಷಿ ಆಂಡ್. ಬೊಕ್ಕ ಬೊಕ್ಕ ಎಂಕ್ ವೀಡಿಯೋ ಕಂಟಿನ್ಯೂ ಮಲ್ಪರ ಆಯ್ಜಿ. ದಾಯೆ ಪಂಡ ಯಾನ್ಲ ಪ್ರಿಯಕ್ಕಲ ವನಸ್ ಮಲ್ಪರ ಬಾಕಿ ಇತ್ತನತೆ ಅಂಚ. ಬೊಕ್ಕ ಪ್ರಿಯಕ್ಕಗ್ ಮಸ್ತ್ thank you ಪನೊಡು, ದಾಯೆ ಪಂಡ ಆ ರೀತಿನೇ ಎಂಕ್ ಒಂತೆ ಹೆಲ್ಪ್ ಆಂಡ್ ಅಂಚ. ಬೊಕ್ಕ ಇನಿತ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್.